ಏನ್ ಮಾಯ ಸೊಸಿಯ ನಮ್ಮ ಮನಿ ಏನ ಅಡ್ಜಸ್ಟ್ ಆತನ ಇಲ್ಲ ಮೂರಿ ಎತ್ತೀರ ಅಡ್ಜಸ್ಟ್ ಆತ್ರಿ ರೊಟ್ಟಿ ಮಾಡಕ್ ಬರ್ತತಿನ ಇಲ್ಲ ಬೇ ಯವ ಎಂತ ಮಾತ್ ಕೇಳಿದಿ ಅವ್ರ ಮನೆಯಾಗ ಹೇಳಾರ ಇಲ್ಲ ಅಕ್ಕಿಗೆ ಎ ಟು ಜೆಡ್ ಎಲ್ಲ ಬರ್ತತಿ ಅಂತ ಹೇಳಿ ಮತ್ತೇನ ಅಕ್ಕಿಗೆ ರೊಟ್ಟಿ ಮಾಡಕ್ ಬರ್ತತಿನ ಅಂತ ಸ್ಪೆಷಲಾಗಿ ಆಗಿ ಕೇಳಾಕತ್ತೀರಿ ಹೌದಲ್ಲನ ಎಲ್ಲ ಬರ್ತತಿ ಅಲ್ಲ ನಿಂಗೆ ಏ ಟು ಜೆಡ್ ಬರ್ತತಿ ಅಂತ ಹೇಳಿದಿಲ್ಲ ನೀನ ಮೂರಿ ಬರ್ತತ್ರಿ ಎ ಟು ಜೆಡ್ ಹಂಗಾರ ಏನ್ ಅಡಿಗೆ ಮಾಡ್ಸಲ್ ಪೈಕಿ ಹತ್ರ ಈ ಸದ್ಯಕ್ಕ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಆಮ್ಯಾಗ ಅನ್ನ ಸಾರು ಒಂದೆರಡು ಶಾಂಡ್ಗಿ ಶಾಂಡಗಿ ಮೆಣಸಿಕಾಯಿ ಕರದ್ರ ಸಾಕು ಹಂಗ ಒಂದು ನಾಲ್ಕು ರೊಟ್ಟಿನೂ ನನಗೆ ಹೇಳ್ಬಿಡ ಅದನ್ನೆಲ್ಲ ಮಾಡಾಕ್ ಬರದಿಲ್ಲ ನಿನಗ ಮತ್ತೇನ್ ಮಾಡಕ್ ಬರ್ತೈತಿನ್ಗ ಎಲ್ಲಾ ಮಾಡಕ್ ಎ ಟು ಜೆಡ್

ಎಲ್ಲರೂ ಹೆಂಗೆ ಅದ ಆರಾಮದಿರಿ ಆರಾಮದಿರಿ ಅಂತ ಭಾವಿಸ್ತೀನಿ ಈಗ ನಾನು ನಮ್ಮ ಚಾನಲಿಂದ ಮೊದಲೇ ಬಾರಿ ವೀಡಿಯೋ ಹಂಗೆ ನೋಡ್ತಾ ಇರಿ ಪ್ರೋತ್ಸಾಹಿಸ್ರಿ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಲೈ ಇಷ್ಟ ಆದರೆ ಲೈಕ್ ಸೇರ್ ಕಮೆಂಟ್ ಮಾಡಿರಿ